ಅಮೆರಿಕ, UK, Australia ಹಾಗೂ ಗಲ್ಫ್ ದೇಶಗಳಲ್ಲಿ ಕೆಲಸ ಮಾಡ್ತಿರೋರು, ಅಲ್ಲಿ ಬಿಸ್ನೆಸ್ ಮಾಡ್ತಿರೋರು ಅಥವಾ ಇಂಪೋರ್ಟ್ ಎಕ್ಸ್ಪೋರ್ಟ್ ವಹಿವಾಟು ನಡೆಸ್ತಿರೋರು ಅಲ್ಲಿನ ಕರೆನ್ಸಿ ಮೂಲಕ ಭಾರತಕ್ಕೆ ಬ್ಯಾಂಕ್ಗಳಿಗೆ ಹಣ ವರ್ಗಾವಣೆ ಮಾಡೋದು ಸಾಮಾನ್ಯ. ಆದರೆ ಆ ವರ್ಗಾವಣೆಯು ಭಾರತದ ಬ್ಯಾಂಕ್ಗಳಿಗೆ ಸುಲಭದ ವಿಚಾರವಲ್ಲ. ವಿದೇಶಿ ಬ್ಯಾಂಕಿಂಗ್ ವ್ಯವಸ್ಥೆಯ ಸಹಕಾರ, ಅಂತಾರಾಷ್ಟ್ರೀಯ ಪಾವತಿ ವ್ಯವಸ್ಥೆಯ ಸಪೋರ್ಟ್ ಬೇಕು. ಒಂದಷ್ಟು ಶುಲ್ಕಗಳನ್ನು ಪಾವತಿಸಬೇಕು. ಇಷ್ಟೆಲ್ಲ ಆಗಿನೂ ಟ್ರಾನ್ಸಾಕ್ಷನ್ ಪೂರ್ಣ ಆಗೋಕೆ ಗಂಟೆಗಟ್ಟಲೆ ಅಥವಾ ದಿನಗಟ್ಟಲೆ ಕಾಯಬೇಕಾಗುತ್ತೆ. ಇಂಥ ಸ್ಥಿತಿಯನ್ನು ತಪ್ಪಿಸೋಕೆ, ಫಟಾಫಟ್ ವರ್ಗಾವಣೆ ಪೂರ್ಣಗೊಳಿಸೋಕೆ ಭಾರತದಿಂದ ಹೊಸ ವ್ಯವಸ್ಥೆ ಜಾರಿಯಾಗಿದೆ. ಅದುವೇ FCSS. ಇದರಿಂದ ಅನಿವಾಸಿ ಭಾರತೀಯರಿಗೆ ಏನೆಲ್ಲ ಅನುಕೂಲ, ಭಾರತದ ಬ್ಯಾಂಕ್ಗಳಿಗೆ ಹೇಗೆ ಸಹಾಯ ಆಗುತ್ತೆ, ಎಷ್ಟು ಬೇಗ ಹಣ ವರ್ಗಾವಣೆ ಆಗುತ್ತೆ, ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ವಿದೇಶಿ ವಹಿವಾಟು ಮತ್ತಷ್ಟು ಸುಲಭ. IFSCಯಿಂದ ಶುರುವಾಯಿತು FCSS. ಭಾರತದ ಬ್ಯಾಂಕಿಂಗ್ ವಹಿವಾಟಿನಲ್ಲಿ ಹೊಸ ವ್ಯವಸ್ಥೆ ಶುರುವಾಗಿದೆ. ವಿದೇಶಿ ವಹಿವಾಟುಗಳಿಗೆ ದಿನಗಟ್ಟಲೆ ಕಾಯುವ ದಿನಗಳು ಈಗ ಮುಗಿದಿವೆ. ಇನ್ನು ಮುಂದೆ ಅಂತಾರಾಷ್ಟ್ರೀಯ ಹಣಕಾಸು ವ್ಯವಹಾರಗಳನ್ನು ಕೆಲವೇ ಸೆಕೆಂಡ್ಗಳಲ್ಲಿ ಪೂರ್ಣಗೊಳಿಸೋಕೆ ಸಾಧ್ಯವಿದೆ. ಇದಕ್ಕೆ ಕಾರಣ FCSS ಅಂದರೆ ಫಾರಿನ್ ಕರೆನ್ಸಿ ಸೆಟ್ಲ್ಮೆಂಟ್ ಸಿಸ್ಟಮ್. ಇತ್ತೀಚೆಗಷ್ಟೇ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಗುಜರಾತ್ನ ಗಿಫ್ಟ್ ಸಿಟಿಯಲ್ಲಿ FCSS currency ವರ್ಗಾವಣೆ ವ್ಯವಸ್ಥೆಗೆ ಚಾಲನೆ ಕೊಟ್ಟಿದ್ದಾರೆ. ಭಾರತವನ್ನು ಜಾಗತಿಕ ಹಣಕಾಸು ವ್ಯವಸ್ಥೆಯ ಕೇಂದ್ರವಾಗಿ ರೂಪಿಸುವಲ್ಲಿ ಇದೊಂದು ಮಹತ್ವದ ಹೆಜ್ಜೆಯಾಗಿದೆ. ಹಾಗಾದರೆ ಏನಿದು ವಿದೇಶಿ ಕರೆನ್ಸಿ ಸೆಟಲ್ಮೆಂಟ್ ಸಿಸ್ಟಮ್, ಇದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ಇಲ್ಲಿ ತಿಳಿಯೋಣ. ಗುಜರಾತ್ನ ಗಾಂಧಿನಗರದಲ್ಲಿ Gujarat International Finance Tech City ಇದೆ. ಇದನ್ನ ಗಿಫ್ಟ್ ಸಿಟಿ ಅಂತಲೂ ಕರೆಯಲಾಗುತ್ತೆ. ಈವರೆಗೂ ಗಿಫ್ಟ್ ಸಿಟಿಯಲ್ಲಿರುವ ಭಾರತೀಯ ಬ್ಯಾಂಕ್ಗಳು ಡಾಲರ್, ಯೂರೋ ಅಥವಾ ಯೆನ್ನಂತಹ ವಿದೇಶಿ ಕರೆನ್ಸಿಗಳಲ್ಲಿ ವಹಿವಾಟು ನಡೆಸೋಕೆ ವಿದೇಶಗಳಲ್ಲಿರುವ ಬ್ಯಾಂಕ್ಗಳ ಮೇಲೆ ಅವಲಂಬಿಸಿದ್ವು. ಇದನ್ನ ಕರೆಸ್ಪಾಂಡೆಂಟ್ ಬ್ಯಾಂಕಿಂಗ್ ಅಂತಾರೆ. ಅದರಿಂದಾಗಿ ಒಂದು ವಹಿವಾಟು ಪೂರ್ಣಗೊಳ್ಳೋಕೆ 36ರಿಂದ 48 ಗಂಟೆಗಳಷ್ಟು ಸಮಯ ತೆಗೆದುಕೊಳ್ಳುತ್ತೆ. ಆ ಪ್ರಕ್ರಿಯೆಗೆ ಹೆಚ್ಚು ವೆಚ್ಚ ಮತ್ತು ಸಮಯ ಬೇಕಾಗ್ತಿತ್ತು. ಈ ಸಮಸ್ಯೆಯನ್ನ ಬಗೆಹರಿಸೋಕೆ ಭಾರತೀಯ ರಿಸರ್ವ್ ಬ್ಯಾಂಕ್ ಮತ್ತು ಅಂತಾರಾಷ್ಟ್ರೀಯ ಹಣಕಾಸು ಸೇವಾ ಕೇಂದ್ರಗಳಾದ IFCSA ಹೊಸದಾಗಿ FCSS ವ್ಯವಸ್ಥೆಯನ್ನ ಜಾರಿಗೆ ತಂದಿವೆ. ಇದರ ಅಡಿಯಲ್ಲಿ ಭಾರತೀಯ ಬ್ಯಾಂಕ್ಗಳು ವಿದೇಶಿ ವಹಿವಾಟುಗಳನ್ನ ಭಾರತದಲ್ಲಿಯೇ ಅಂದ್ರೆ ಗಿಫ್ಟ್ ಸಿಟಿಯಲ್ಲಿಯೇ ತ್ವರಿತವಾಗಿ ಪೂರ್ಣಗೊಳಿಸ್ತವೆ. ಹಳೆಯ ವ್ಯವಸ್ಥೆಯಲ್ಲಿದ್ದ ನಾಸ್ಟ್ರೋ ಚೈನ್ ಅನ್ನ ಈ ಹೊಸ ವ್ಯವಸ್ಥೆ ಬೈಪಾಸ್ ಮಾಡುತ್ತೆ. FCSS ಅಡಿಯಲ್ಲಿ ಗಿಫ್ಟ್ ಸಿಟಿಯಲ್ಲಿಯೇ ಸ್ಥಳೀಯ ಬ್ಯಾಂಕ್ ಸೆಟಲ್ಮೆಂಟ್ ಹಬ್ ಆಗಿ ಕಾರ್ಯನಿರ್ವಹಿಸುತ್ತೆ. ಗಿಫ್ಟ್ ಸಿಟಿಯಲ್ಲಿರುವ ಎಲ್ಲಾ ಬ್ಯಾಂಕಿಂಗ್ ಘಟಕಗಳು ಈ ಸೆಟಲ್ಮೆಂಟ್ ಬ್ಯಾಂಕ್ನಲ್ಲಿ ಖಾತೆಗಳನ್ನು ತೆರೀತವೆ. ಇದರಿಂದ ಬ್ಯಾಂಕ್ಗಳ ನಡುವಿನ ವಿದೇಶಿ ಕರೆನ್ಸಿ ವಹಿವಾಟುಗಳು ನೇರವಾಗಿ ಈ ಖಾತೆಗಳ ಮೂಲಕ ಇತ್ಯರ್ಥಗೊಳ್ಳುತ್ತವೆ. ಸದ್ಯಕ್ಕೆ US dollar ವಹಿವಾಟುಗಳಿಗೆ ಈ ವ್ಯವಸ್ಥೆಯನ್ನು ಬಳಸೋಕೆ ಚಾಲನೆ ನೀಡಲಾಗಿದೆ. ಶೀಘ್ರದಲ್ಲೇ ಇದಕ್ಕೆ ಇತರೆ ಕರೆನ್ಸಿಗಳನ್ನು ಸೇರಿಸೋ ಯೋಜನೆ ಇದೆ. ವಿಶೇಷ ಅಂದರೆ ಈ ಹಿಂದೆ ಸರಾಸರಿ 2 ದಿನಗಳನ್ನು ತೆಗೆದುಕೊಳ್ತಿದ್ದ ವಹಿವಾಟುಗಳು ಈಗ ಕೇವಲ 4-5 ಸೆಕೆಂಡ್ಗಳಲ್ಲಿ ಪೂರ್ಣಗೊಳ್ಳುತ್ತವೆ.
ಭಾರತದ ಆರ್ಥಿಕತೆಯಲ್ಲಿ ಗಿಫ್ಟ್ ಸಿಟಿಯ ಪಾತ್ರ ಏನು? ಅಂತಾರಾಷ್ಟ್ರೀಯ ಬ್ಯಾಂಕ್ಗಳು ಇಲ್ಲಿ ಹಾಜರ್. ಈ ಮಹತ್ವದ ಯೋಜನೆಗೆ ಕ್ಲಿಯರಿಂಗ್ ಕಾರ್ಪೊರೇಷನ್ ಆಫ್ ಇಂಡಿಯಾದ ಅಂಗಸಂಸ್ಥೆಯಾದ ಸಿಸಿಐಎಲ್ ಐಎಫ್ಎಸ್ಸಿ ಲಿಮಿಟೆಡ್ ಆಪರೇಟರ್ ಆಗಿದ್ರೆ, ರಿಸರ್ವ್ ಬ್ಯಾಂಕ್ನ ಅಂಗಸಂಸ್ಥೆಯಾದ ಐಎಫ್ಟಿಎಎಸ್ ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಿದೆ. ಯುಎಸ್ ಡಾಲರ್ ವಹಿವಾಟುಗಳಿಗೆ ಸ್ಟ್ಯಾಂಡರ್ಡ್ ಚಾರ್ಟರ್ಡ್ ಬ್ಯಾಂಕ್ ಪಾಲುದಾರ ಬ್ಯಾಂಕ್ ಆಗಿ ಕಾರ್ಯನಿರ್ವಹಿಸುತ್ತಿದೆ. ಇನ್ನು ಗಿಫ್ಟ್ ಸಿಟಿ ಭಾರತದ ಮೊದಲ ಅಂತಾರಾಷ್ಟ್ರೀಯ ಹಣಕಾಸು ಸೇವಾ ಕೇಂದ್ರವಾಗಿದೆ. ಇದು ಅಹಮದಾಬಾದ್ ಮತ್ತು ಗಾಂಧಿನಗರದ ನಡುವೆ ಸುಮಾರು 886 ಎಕರೆ ಪ್ರದೇಶದಲ್ಲಿ ನಿರ್ಮಾಣವಾಗಿರುವ ಒಂದು ವಿಶೇಷ ಆರ್ಥಿಕ ವಲಯವಾಗಿದೆ. ಈ ಹಿಂದೆ ಅನೇಕ ಭಾರತೀಯ ಕಂಪನಿಗಳು ಸಿಂಗಪುರ, ದುಬೈ ಅಥವಾ ಮಾರಿಷಸ್ನಂತಹ ದೇಶಗಳ ಮೂಲಕ ವಿದೇಶಿ ಬಂಡವಾಳವನ್ನು ಸಂಗ್ರಹಣೆ ಮಾಡ್ತಿದ್ವು. ಅಲ್ಲಿನ ತೆರಿಗೆ ಮತ್ತು ನಿಯಮಗಳು ಹೆಚ್ಚು ಅನುಕೂಲಕರವಾಗಿದ್ವು. ಆದರೆ ಅದರಿಂದ ಭಾರತಕ್ಕೆ ಆದಾಯದಲ್ಲಿ ದೊಡ್ಡ ನಷ್ಟ ಆಗ್ತಿತ್ತು. ಈ ನಷ್ಟವನ್ನು ತಪ್ಪಿಸಿ ಈ ಎಲ್ಲ ವಿದೇಶಿ ಹಣಕಾಸು ಚಟುವಟಿಕೆಗಳನ್ನ ಭಾರತಕ್ಕೆ ತರೋಕೆ ಗಿಫ್ಟ್ ಸಿಟಿಯನ್ನ ಸ್ಥಾಪಿಸಲಾಯಿತು. ಇಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ನಿಯಮಗಳು, ತೆರಿಗೆ ವಿನಾಯಿತಿಗಳು ಮತ್ತು ಸರಳವಾದ ವ್ಯವಹಾರಿಕ ವ್ಯವಸ್ಥೆಗಳನ್ನ ಕಲ್ಪಿಸಲಾಗಿದೆ. ಇದು ಭಾರತದೊಳಗೆ ಇರುವ ಒಂದು ಜಾಗತಿಕ ಹಣಕಾಸು ದ್ವೀಪದಂತೆ ಕಾರ್ಯನಿರ್ವಹಿಸ್ತಾ ಇದೆ. ದುಬೈ, ಸಿಂಗಾಪುರದಂತಹ ಜಾಗತಿಕ ಹಣಕಾಸು ಕೇಂದ್ರಗಳಿಗೆ ಸವಾಲೊಡ್ಡಿ ಭಾರತವನ್ನು ಒಂದು ಪ್ರಮುಖ ಆರ್ಥಿಕ ಶಕ್ತಿಯಾಗಿ ರೂಪಿಸೋದು ಗಿಫ್ಟ್ ಸಿಟಿಯ ಮುಖ್ಯ ಗುರಿಯಾಗಿದೆ. 2025ರ ಮಧ್ಯದ ವೇಳೆಗೆ ಗಿಫ್ಟ್ ಸಿಟಿಯು ಸುಮಾರು 1000 ನೋಂದಾಯಿತ ಸಂಸ್ಥೆಗಳಿಗೆ ನೆಲೆಯಾಗಿದೆ. ಇದರಲ್ಲಿ ಭಾರತೀಯ ಮತ್ತು ವಿದೇಶಿ ಬ್ಯಾಂಕ್ಗಳು, ವಿಮಾ ಕಂಪನಿಗಳು ಮತ್ತು ಫಿನ್ಟೆಕ್ ಸ್ಟಾರ್ಟ್ಅಪ್ಗಳು ಸೇರಿವೆ. ಇಲ್ಲಿರುವ ಬಿಎಸ್ಇಯ ಅಂಗಸಂಸ್ಥೆ ಇಂಡಿಯಾ ಐಎನ್ಎಕ್ಸ್ ಮತ್ತು ಎನ್ಎಸ್ಇಯ ಎನ್ಎಸ್ಇ ಐಎಕ್ಸ್ ಷೇರು ವಿನಿಮಯ ಕೇಂದ್ರಗಳು ದಿನದ 22 ಗಂಟೆಗಳ ಕಾಲ ಜಾಗತಿಕ ವಹಿವಾಟುಗಳಿಗೆ ಅವಕಾಶ ಮಾಡಿಕೊಡ್ತಿವೆ. ಅಷ್ಟೇ ಅಲ್ಲ, ಭಾರತದ ಮೊದಲ ವಿಮಾನ ಮತ್ತು ಹಡಗು ಗುತ್ತಿಗೆ ಘಟಕಗಳು ಇಲ್ಲಿ ಸ್ಥಾಪನೆಯಾಗಿವೆ. ಮಾರ್ಗನ್ ಸ್ಟ್ಯಾನ್ಲಿ, HSBC ಮತ್ತು ಸ್ಟ್ಯಾಂಡರ್ಡ್ ಚಾರ್ಟರ್ಡ್ನಂತಹ ಬೃಹತ್ ಅಂತಾರಾಷ್ಟ್ರೀಯ ಬ್ಯಾಂಕ್ಗಳು ಇಲ್ಲಿ ತಮ್ಮ ಕಾರ್ಯಾಚರಣೆಯನ್ನು ನಡೆಸ್ತಾ ಇವೆ. ಒಟ್ನಲ್ಲಿ ಈ ಹೊಸ ವಿದೇಶಿ ಕರೆನ್ಸಿ ಸೆಟಲ್ಮೆಂಟ್ ವ್ಯವಸ್ಥೆಯು ಗಿಫ್ಟ್ ಸಿಟಿಗೆ ಒಂದು ಹೊಸ ಶಕ್ತಿಯನ್ನು ತುಂಬಿದೆ. ಇದು ವಹಿವಾಟುಗಳನ್ನು ವೇಗಗೊಳಿಸೋದು ಮಾತ್ರವೇ ಅಲ್ಲದೆ ಆನ್ಲೈನ್ ವಹಿವಾಟಿನಲ್ಲಿ ಎದುರಾಗುವ ಅಪಾಯಗಳನ್ನು ಕಡಿಮೆ ಮಾಡ್ತಾ ಇದೆ. ಈ ವ್ಯವಸ್ಥೆಯಿಂದಾಗಿ ಗಿಫ್ಟ್ ಸಿಟಿಯು ಹಾಂಗ್ಕಾಂಗ್ ಮತ್ತು ಟೋಕಿಯೋದಂತಹ ಪ್ರಮುಖ ಕೇಂದ್ರಗಳ ಸಾಲಿಗೆ ಸೇರ್ಪಡೆಯಾಗಿದೆ.